ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ದಿನಾಂಕ 18/12/2024.
ಎಲ್ಲರಿಗೂ ನಮಸ್ಕಾರ.
ವೀಕ್ಷಕರು, ಇವತ್ತು ಯಾವ್ಯಾವ ಟೆಂಡರ್ ಮಾರ್ಕೆಟಲ್ಲಿ ಎಷ್ಟೆಷ್ಟು ರೇಟ್ ಆಗಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲನ್ನು ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋನೂ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ, ಸ್ನೇಹಿತರೆ, ಮೊದಲನೇದಾಗಿ ಹಸಿ ಅಡಿಕೆ ಬೆಲೆ ಏನಾಗಿದೆ ಅಂತ ಹೇಳಿ ಮಾರುಕಟ್ಟೆಯಲ್ಲಿ ನೋಡೋಣ. ದಾವಣಗೆರೆಯಲ್ಲಿ ಇಂದು ಹಸಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 6,000 ಆಗಿರ್ತದೆ ವೀಕ್ಷಕರೇ. ಈಗ ಬೆಟ್ಟೆ ಅಡಿಕೆ ಬೆಲೆ ಏನಾಗಿದೆ ಅಂತ ಹೇಳಿ ನೋಡೋಣ. ಮೊದಲನೇ ಮಾರುಕಟ್ಟೆ ಶಿರ್ಸಿ. ಶಿರ್ಸಿಯಲ್ಲಿ ಇಂದು ಬೆಟ್ಟೆ ಅಡಿಕೆ ಬೆಲೆ 39,215 ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಸಿದ್ದಾಪುರ. ಸಿದ್ದಾಪುರದಲ್ಲಿ ಇಂದು ತಟ್ಟೆ ಬೆಟ್ಟೆ 45,609 ರೂಪಾಯಿ ಆಗಿರ್ತದೆ. ಇನ್ನು ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆ ಬೆಲೆ 57,539 ರೂಪಾಯಿ ಆಗಿರ್ತದೆ. ಇನ್ನು ಶಿವಮೊಗ್ಗ ಮಮ್ಕೋಸ್ನಲ್ಲಿ ರಾಶಿ ಬೆಟ್ಟೆ ಅಡಿಕೆ ಬೆಲೆ 57,339 ರೂಪಾಯಿ ಆಗಿರ್ತದೆ ವೀಕ್ಷಕರೇ. ಈಗ ಶಿವಮೊಗ್ಗದಲ್ಲಿ ಗುರುಬುಲು ಹಾಗೆ ಸರಕು ಅಡಿಕೆ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಶಿವಮೊಗ್ಗದಲ್ಲಿ ಗುರುಬುಲು ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 29,698 ರೂಪಾಯಿ ಆಗಿರ್ತದೆ. ಹಾಗೆ ಸರಕು 92,596 ರೂಪಾಯಿ ಆಗಿರ್ತದೆ ವೀಕ್ಷಕರೇ. ಈಗ ರಾಶಿ ಅಡಿಕೆ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಮೊದಲನೇ ಮಾರುಕಟ್ಟೆ ಶಿರ್ಸಿ. ಶಿರ್ಸಿಯಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 46,299 ರೂಪಾಯಿ ಆಗಿರ್ತದೆ. ಮುಂದಿನ ಮಾರುಕಟ್ಟೆ ಸಿದ್ದಾಪುರ. ಸಿದ್ದಾಪುರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 47,899 ರೂಪಾಯಿ ಆಗಿರ್ತದೆ ವೀಕ್ಷಕರೇ. ಇನ್ನು ಮುಂದಿನ ಮಾರುಕಟ್ಟೆ ತುಮಕೂರು. ತುಮಕೂರಿನಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 49,000 ಆಗಿರ್ತದೆ. ಇನ್ನು ಚನ್ನಗಿರಿಯಲ್ಲಿ ತುಮಕೋಸ್ನಲ್ಲಿ ಇವತ್ತು ಮಾರುಕಟ್ಟೆಯಲ್ಲಿ ಅಡಿಕೆ ರೇಟ್ ಆಗಿಲ್ಲ. ಮಮ್ಕೋಸ್ನಲ್ಲಿ ಹೊಸ ರಾಶಿ ಅಡಿಕೆ ಬೆಲೆ 50,209 ರೂಪಾಯಿ ಆಗಿರ್ತದೆ. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆ ಬೆಲೆ 50,109 ರೂಪಾಯಿ ಆಗಿರ್ತದೆ. ಶಿವಮೊಗ್ಗದ ಮಮ್ಕೋಸ್ನಲ್ಲಿ ರಾಶಿ ಅಡಿಕೆ ಬೆಲೆ ಇಂದು 50,300 ರೂಪಾಯಿ ಆಗಿರ್ತದೆ ವೀಕ್ಷಕರೇ. ಇನ್ನು ಮುಂದಿನ ಮಾರುಕಟ್ಟೆ ಭೀಮ್ ಸಮುದ್ರ. ಭೀಮ್ ಸಮುದ್ರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 49,109 ರೂಪಾಯಿ ಆಗಿರ್ತದೆ. ಹಾಗೆ ತೀರ್ಥಹಳ್ಳಿಯಲ್ಲಿ ರಾಶಿ ಅಡಿಕೆಯ ಬೆಲೆ 51,000 ಆಗಿರ್ತದೆ ವೀಕ್ಷಕರೇ. ಆದರೆ ಹೊಳಲ್ಕೆರೆಯಲ್ಲಿ ಅಪ್ಡೇಟ್ ಬಂದಿದೆ, ಬಟ್ ಅದು ರಾಂಗ್ ಇದೆ. ಸೊ ಅದಕ್ಕಾಗಿ ನಾನು ನಿಮಗೆ ತಿಳಿಸ್ತಾ ಇಲ್ಲ. ಈಗ ಚಾಲಿ ಅಡಿಕೆ ಬೆಲೆ ಏನಾಗಿದೆ ಅಂತ ಹೇಳಿ ನೋಡೋಣ. ಶಿರಸಿಯಲ್ಲಿ ಇಂದು ಚಾಲಿ ಅಡಿಕೆ ಬೆಲೆ 38,428 ರೂಪಾಯಿ ಆಗಿರ್ತದೆ. ಇನ್ನು ಸಿದ್ದಾಪುರದಲ್ಲಿ ರಾಶಿ ಚಾಲಿ ಅಡಿಕೆ ಬೆಲೆ 37,399 ರೂಪಾಯಿ ಆಗಿರ್ತದೆ. ಮುಂದಿನ ಮಾರುಕಟ್ಟೆ ಹೊನ್ನಾವರ. ಹೊನ್ನಾವರದಲ್ಲಿ ಇಂದು ಹೊಸ ಚಾಲಿ ಅಡಿಕೆ ಬೆಲೆ ನಿನ್ನೆ 31,000 ಆಗಿರ್ತದೆ. ಹಾಗೆ ಹಳೆ ಚಾಲಿ ಅಡಿಕೆ ಬೆಲೆ 34,000 ಆಗಿರ್ತದೆ. ಈಗ ನ್ಯೂ ವೆರೈಟಿಯ ಬೆಲೆ ನೋಡೋಣ. ಪುತ್ತೂರಿನಲ್ಲಿ ಇಂದು ನ್ಯೂ ವೆರೈಟಿ ಪ್ರತಿ ಕ್ವಿಂಟಲ್ಗೆ 34,000 ಆಗಿರ್ತದೆ. ಶಿವಮೊಗ್ಗದಲ್ಲಿ ನ್ಯೂ ವೆರೈಟಿ 50,209 ರೂಪಾಯಿ ಆಗಿರ್ತದೆ. ಸುಳ್ಯದಲ್ಲಿ 34,500 ರೂಪಾಯಿ ಆಗಿರ್ತದೆ.
ಓಲ್ಡ್ ವೆರೈಟಿ ಪುತ್ತೂರಲ್ಲಿ 48,500 ರೂಪಾಯಿ ಆಗಿರ್ತದೆ. ಬಂಟ್ವಾಳದಲ್ಲಿ 48,500 ರೂಪಾಯಿ ಆಗಿರ್ತದೆ ವೀಕ್ಷಕರೇ. ಇಷ್ಟು ಇವತ್ತಿನ ಅಡಿಕೆಯ ಟೆಂಡರ್ ಬೆಲೆ ಆಗಿರ್ತದೆ. ಇನ್ನು ಇದೇ ಥರದ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇದರೊಂದಿಗೆ ನಮ್ಮ ಈ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ.